ಸರ್, ಆಚೆಗಡೆ ಅಂದರೆ ಒಳಗಡೆ ಏನೋ ಒಂದು ಫೇಮಸ್ ಆಯ್ತು, ಆಚೆ ಏನೋ ಒಂದು ಪಾಸ್ಟ್ ಇರುತ್ತೆ, ಅದನ್ನ ಕೆದ್ಕೊಂಡು ನಿಟ್ಟಿನಲ್ಲಿ ಇವತ್ತು drone prathap ಅವರಿಗೆ ಇನ್ನು ಅಂದರೆ ಏನು ಬಿಗ್ ಬಾಸ್ಗೆ ಇನ್ನೊಂದು 4 ದಿವಸ ಫಿನಾಲೆ ಹತ್ರ ಬಂದಂಗೆ ಬಂದಂಗೆ ಒಂದು ಕೆಣಕೋ ಒಂದು ಇದು ಏನಪ್ಪ ಅಂದರೆ ಆ ದ್ರೋಣಲ್ಲಿ ಲೋಪ ಇದೆ, ನಮಗೆ ದ್ರೋಣ ಒದಗಿಸಿಲ್ಲ ಅಂತ.
ಫಿನಾಲೆ. ಕೆಣಕು ಅಂತ.
ಕೆಲವೊಂದು ಅವ್ರ ಪ್ರಕಾರ ಹೇಳೋದಾದ್ರೆ ಫಿನಾಲೆ ಬಿಗ್ ಬಾಸ್ಗೆ ಹೋಗ್ಬೇಕಾಗಿದ್ದ ಇದರಲ್ಲಿ ಇನ್ನೊಂದು 2-3 ತಲುಪಿಸಿಲ್ಲ ನಾವು ಅಷ್ಟೇ, ಅದಕ್ಕೋಸ್ಕರ ಇವ್ರು ಈ ಥರ ಮಾಡ್ತಾ ಇದ್ದಾರೆ ಅನಿಸುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು drone prathap ತಂಡದವರು.
ಹ್ಞೂ.
ಇದಕ್ಕೆ ನಿಮ್ಮ ರಿಯಾಕ್ಷನ್ ನಿಮ್ಗೆ ಆಗ ಅನ್ಸುತ್ತೆ? ಈಗ ವರ್ತೂರ್ಗೂ ಹಿಂಗೆ ಮಾಡಿದ್ರು, ಹಳೆ ಪಾಸ್ಟ್ನ ಕೆದ್ಕಿದ್ರು ಆಚೆಗಡೆಯಲ್ಲಿ, ಈ ನಿಟ್ಟಿನಲ್ಲಿ ನೀವೇನು ರಿಯಾಕ್ಷನ್ ಕೊಡೋಕೆ ಇಷ್ಟಪಡ್ತೀರಿ?
ನಿಜವಾಗ್ಲೂ ನನಗೆ ಪ್ರತಾಪ್ ಅವ್ರ ಬಗ್ಗೆನೂ ಗೌರವ ಇದೆ. ಅವ್ರು ಆಡಿ ಬಂದಂಥ ರೀತಿ ಆಗಲಿ, ವರ್ತೂರ್ ಅವರು ಸಂತೋಷ್ ಅವರಾಗಲಿ, ಪಾಸ್ನ ಕೆದಕ್ಬಿಟ್ಟು ಇವಾಗ ಈ ಟೈಮಲ್ಲಿ ಒಂದು 4 ದಿನ ಇರಬೇಕಾದ್ರೆ, ಫಿನಾಲೆ ಇರಬೇಕಾದ್ರೆ ಸುಮ್ಮನೆ ಏನೋ ಒಂದು ತೊಗೊಂಡ್ಬಿಟ್ಟು ಅದನ್ನ ಮಾತಾಡೋದು ಸರಿಯಲ್ಲ ಅಂತ ನನಗೂ ಅನ್ಸುತ್ತೆ. ಯಾಕಂದರೆ ಇದನ್ನ ಹೇಳ್ಬೇಕಾದ್ರೆ ಅದು ಮುಂಚೆನೇ ಹೇಳ್ಬೋದಾಗಿತ್ತು. ಜಸ್ಟ್ 3-4 ಡೇಸ್ ಇರಬೇಕಾದ್ರೆ ಅವರು ವಿನ್ನಿಂಗ್ ಪಾಯಿಂಟಲ್ಲಿ ಅಥವಾ ವಿನ್ನಿಂಗ್ ಫಿನಾಲೆ ಪಾಯಿಂಟಲ್ಲಿ ಇದ್ನಂತ ಏನೋ ಒಂದು ವಿಚಾರ, ಅದು ಅಷ್ಟೊಂದು ಇದು ಕಾಣಿಸ್ತಾ ಇಲ್ಲ ನನಗೆ. ಸೊ ಇದನ್ನ ಜನರೂ ಅಷ್ಟೊಂದು ತಲೆಗೆ ತಗೋಬಾರ್ದು, ಅವ್ರು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಈ ಹಂತವರೆಗೆ ಬರೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ ಎಲ್ಲರೂ, ವರ್ತೂರಾಗಲಿ, ಪ್ರತಾಪ್ ಆಗಲಿ, ಅಥವಾ ಎಲ್ಲರೂ, ಸಂಗೀತ ಆಗಲಿ, ವಿನಯ್, ಕಾರ್ತಿಕ್ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರು 5 ಜನ ಅಲ್ಲಿ, 5-6 ಜನ ಅಲ್ಲಿ ಇದ್ದಾರೆ. ತುಕಾಲಿ ಅವ್ರನ್ನ ಸೇರಿಸಿ ಹೇಳ್ತಾ ಇದ್ದೀನಿ, 6 ಜನ ಇದ್ದಾರೆ. ಸೊ ಅವರ ಪಾಸ್ಟ್ ಅಥವಾ ಏನೋ ಒಂದು ಚಿಕ್ಕ ಚಿಕ್ಕ ಲೋಪ ಏನಿದೆ ಅದನ್ನ ತಗೊಂಡ್ಬಿಟ್ಟು ಇಲ್ಲಿ ತಂದ್ಬಿಟ್ಟು ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ ಈ ಟೈಮಲ್ಲಿ ಹೇಳೋದು ಏನಿದ್ರು ಫಿನಾಲೆ ಆದಮೇಲೆ ಅವರು ಪರ್ಸ್ನಲ್ ಏನಿದೆ ಅದನ್ನ ಅವ್ರು ಸರಿ ಸರಿ ಮಾಡಿಸ್ತಾರೆ. ಈ ಪಾಯಿಂಟಲ್ಲಿ ಫಿನಾಲೆ ಅವ್ರಿಗೆ ಏನು ಇಷ್ಟೊಂದು ದಿನ ಆಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
Thank you sir.
Thank you.